Hi everyone, welcome back to my channel. So friends, ನಾನು ಈ ದಿನ ನಮ್ಮ ಮನೇಲಿ ತುಂಬ ದಿನದ ಹರಕೆ ತೀರ್ಸೋಕ್ಕೆ ಅಂದ್ಕೊಂಡು ಒಂದು ದೇವರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಜೋಡಿ ಕೋಳಿ ಕುಯ್ಕೊಂಡು ಬರೋದಕ್ಕೆ ಅಂತೇಳಿ. ಸೊ ಹಾಗಾಗಿ ಅದೊಂದು ವಿಡಿಯೋನ ನಾನು ವಿಡಿಯೋ ಮೂಲಕ ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ, ಏನು ಹರಕೆ ಮಾಡ್ಕೊಂಡಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಈ ವಿಡಿಯೋ ಬಂದು ನಾವು ಸಮ್ಮರ್ ಡೇಸಲ್ಲಿ ಅಮ್ಮನ ಮನೆಗೆ ಹೋಗಿದ್ದಾಗ ಹೋಗಿದ್ದಂಥದ್ದು. ಸುಮಾರು ಒಂದು ವರ್ಷದಿಂದ ಅಪ್ಪ ಹೇಳ್ತಾನೆ ಇದ್ದರು, ಈ ಹರಕೆ ತೀರಿಸ್ಬಿಡಿ ಹೋಗಿ, ಮೂರು ಜನ ಹೋಗಿ ಹರಕೆ ತೀರಿಸ್ಬಿಡಿ ಅಂತ ನಮ್ಮ ಮೂರು ಜನ ಮಕ್ಳಿಗೂ ಕೂಡ ಅಪ್ಪ ಹೇಳ್ತಾನೇ ಇದ್ದರು. ಸೊ ಹಾಗಾಗಿ ನಾವು ಫ್ಯಾಮಿಲಿ ಅಷ್ಟೇ, ನಾನು, ನಮ್ಮಮ್ಮ, ನನ್ನ ತಂಗಿ, ನನ್ನ ತಮ್ಮ ಮತ್ತು ತಮ್ಮನ ಫ್ರೆಂಡು, ನಮ್ಮ ಆಂಟಿ, ಇಷ್ಟು ಜನ ಹೋಗ್ತಾ ಇರುವಂಥದ್ದು. ಸಿಂಪಲಾಗಿ ನಾವು ಹರಕೆ ತೀರಿಸ್ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಬೆಳಗಿನ ಜಾವನೇ ಹೊರಟಿರುವಂಥದ್ದು. ಬೆಳಿಗ್ಗೆ ಸಮಯ ಬಂದು ಕರೆಕ್ಟಾಗಿ ಆರೂವರೆ ಆಗಿದೆ. ನಾವು ಮಾತಾಡ್ಕೊಂಡಿದ್ದೇನಪ್ಪ ಅಂದರೆ ಐದು ಗಂಟೆಗೆ ಇಲ್ಲಿಂದ ಹೊರಟ್ಬಿಡೋಣ, ಆದಷ್ಟು ಬೇಗ ಬರೋಣ, ಯಾಕಂದರೆ ಮಳೆಗಾಲ ಆಗಿರೋದ್ರಿಂದ ಮುಂಗಾರು ಮಳೆ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ನಾವು ಮನೆ ಹತ್ರ ಬರಬೇಕು. ಹೇಳಿ ಕೇಳಿ ರೈತರಾಗಿರೋದ್ರಿಂದ ಬೇಗ ಬಂದು ಹಸುಗಳೆಲ್ಲ ಸಾಕಿರ್ತಾರಲ್ವ ಅಮ್ಮೋರು, ಅದಕ್ಕೆಲ್ಲ ಹುಲ್ಲು ಸೊಪ್ಪೆಲ್ಲ ನೋಡಬೇಕು ಅಂತೇಳಿ ಅಮ್ಮ ಬೆಳಿಗ್ಗೆನೇ ಎದ್ದು ಪಾಪ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ರು. ನಂತರ ನಾವು ಹೊರಡುವಷ್ಟರಲ್ಲೇ ಟೈಮ್ ಆಗಿಬಿಡ್ತು. ಆಲ್ಮೋಸ್ಟ್ ಮನೆಯಿಂದ ಹೊರಡುವಷ್ಟರಲ್ಲೇ ಪೂಜೆ ಎಲ್ಲ ಮಾಡಿಕೊಂಡು ಏಳು ಗಂಟೆ ಹಾಗೆ ಬಿಡ್ತು. ಸೊ ನಾವು ಎಲ್ಲಾದರೂ ಒಂದು ಕಡೆ ಹೋಗ್ತಾ ಇದ್ದೀವಿ ಅಂದಾಗ ಒಳ್ಳೇದಾಗಬೇಕು, ನಮ್ಮ ಜರ್ನಿ ಚೆನ್ನಾಗಿರಬೇಕು ಅಂತ ಹೇಳಿ ನಾವು ನಾವು ಹೋಗುವಂಥ ವಾಹನಗಳಿಗೆ ಪೂಜೆ ಮಾಡಿ ಹೋಗುವಂಥ ಒಂದು ಸಂಪ್ರದಾಯ. ಅದೇ ರೀತಿ ನಾವು ಟೆಂಪೋದಲ್ಲಿ ಅಡುಗೆ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀವಿ. ಮತ್ತು ಜೀಪಲ್ಲಿ ನಮ್ಮ ತಂಗಿ ಮಕ್ಕಳು, ನನ್ನ ಮಕ್ಳು ಎಲ್ಲರನ್ನೂ ಕೂರಿಸ್ಕೊಂಡು ನನ್ನ ತಮ್ಮನ ಜೀಪಲ್ಲಿ ಬಂದ. ಮತ್ತು ನನ್ನ ತಮ್ಮನ ಫ್ರೆಂಡು ಪ್ರಜ್ಜು ಅವನು ಟೆಂಪೋ ಓಡಿಸ್ಕೊಂಡು ನಮ್ಮೆಲ್ಲರನ್ನೂ ಕೂಡ ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಜೀಪು ಕೂಡ ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಸೊ ನಮ್ಮ ಮನೆ ಮುಂದೆ ನೋಡಿ ಗ್ರೀನರಿ ಎಷ್ಟು ಚೆಂದ ಕಾಣಿಸ್ತೈತೆ. ಯಾಕಂದರೆ ಈಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಹನಿ ಬೀಳ್ತಾನೇ ಇರುತ್ತೆ. ಗ್ರೀನರಿ ಮೇಲೆ ಎಷ್ಟು ಚೆಂದ ಕಾಣಿಸುತ್ತೆ ಅಂದರೆ, ಸೊ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಏನೇ ಆಗಲಿ ಹಳ್ಳಿ ಲೈಫೇ ಚೆಂದ ಅಲ್ವಾ? ಸೊ ಈಗ ಎಲ್ಲರೂ ಹೊರಡ್ತಾ ಇದ್ದೀವಿ. ನಮ್ಮ ಚಿಕ್ಕ ಮಕ್ಕಳೆಲ್ಲರೂ ಕೂಡ ಟೆಂಪೋದಲ್ಲಿ ಅವರು ಸರಿಯಾಗಿ ಕೂತ್ಕೊಳ್ಳಲ್ಲ ಅಂತೇಳಿ ನನ್ನ ತಮ್ಮ ಅವನ ಗಾಡೀಲಿ ಕರ್ಕೊಂಡು ಬರ್ತಾ ಇದ್ದಾನೆ. ನಾವೆಲ್ಲರೂ ಟೆಂಪೋ ಹತ್ತಾ ಇದ್ದೀವಿ, ದೊಡ್ಡವರೆಲ್ಲರೂ ಕೂಡ.
ಯೂಟ್ಯೂಬ್ ಚಾನಲ್ ದಿವ್ಯಾ ಮೇಡಮ್ ಅವರು ಚಪ್ಪಲಿಯನ್ನು ಹೌಸ್ ಮಡಗು ಈಗ ಗಾಡಿಗೆ ಹತ್ತಾ ಇದ್ದಾರೆ. ಪ್ರೇಕ್ಷಕರು ಕಾಯಿರಿ, ಏನು ಬೀಳಲ್ಲ, ಕ್ಲೀನಾಗಿ ಎತ್ತಾರೆ. ಹ್ಞೂ ಹತ್ತಿ ಮೇಡಮ್, ಹತ್ತಿ ಅವ್ರ ಅಮ್ಮನ ಪಕ್ಕ ಕೂತ್ಕೊಂಡಿದ್ದಾರೆ, ಕೂತ್ಕೊತಾ ಇದ್ದಾರೆ ಈಗ. ಹ್ಞೂ ಓ ಕೊನೆಗೂ ಕೂತ್ಕೊತು ಗಾಡಿ ಒಂದೆರಡು ಇಂಚ್ ಇಳೀತು ಕೆಳಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ.
ನಮ್ಮೂರಿಂದ ಒಂದು ನಾಲ್ಕೈದು ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿರುವಂಥದ್ದು ಹಿಗ್ಲೂರು ಪಕ್ಕ ಕೋಣದ ಮಾರಮ್ಮ ಅಂತ ಒಂದು ಮಾರಮ್ಮನ ಟೆಂಪಲ್ ಬರುತ್ತೆ. ಸೊ ಇದು ಒಂದು ಚಿಕ್ಕ ದೇವಾಲಯ, ಆದರೆ ಅಷ್ಟೇ ಪವರ್ಫುಲ್ ಆಗಿರುವಂಥ ದೇವಾಲಯ. ನಮ್ಮಪ್ಪ ಒಂದು ಹನ್ನೆರಡು ವರ್ಷದ ಹಿಂದೆ ಹರಕೆ ಮಾಡ್ಕೊಂಡಿತ್ತು. ಸೊ ಅದಿ ಅದರ ಪ್ರತಿಫಲನೂ ಕೂಡ ಸೊ ತುಂಬಾ ಚೆನ್ನಾಗಿ ಆಯಿತು. ಹಾಗಾಗಿ ನಮ್ಮಪ್ಪ ಹರಕೆ ಮಾಡ್ಕೊಂಡಿದ್ರು. ನೀವಿಲ್ಲಿ ನೋಡ್ತಾ ಇರ್ಬೋದು ನಾವು ಬಂದಿರುವಂತಹ ದೇವಸ್ಥಾನ. ಸೊ ಇವರು ಯಾವಾಗ್ಲೂ ಶಕ್ತಿ ದೇವತೆಗೆ ಮರಿ ಹೊಡಿತಾ ಇರ್ತಾರೆ, ತುಂಬ ವೀಡಿಯೋ ಹಾಕ್ತಾ ಇರ್ತಾರೆ ಅಂತ ಅನ್ಕೋಬೋದು. ನಾವು ಕಬ್ಬಾಳಮ್ಮ ಯಾವಾಗಲೂ ಕಬ್ಬಾಳಮ್ಮನ ನಮ್ಮ ಅಮ್ಮನಿಗೆ ತುಂಬಾ ಇಷ್ಟ. ಕಬ್ಬಾಳಮ್ಮ ಅಂದರೆ ತುಂಬ ಇಷ್ಟಪಡ್ತಾರೆ. ಆ ದೇವ್ರಿಗೆ ನಾವು ಯಾವಾಗಲೂ ಸೇವೆ ಮಾಡ್ತಾ ಇರ್ತೀವಿ. ತಿಂಗ್ಳಿಗೆ ಒಂದು ಸರಿ ಆದ್ರೂ ಹೋಗಿ ಕೋಳಿ ಕುಯ್ಕೊಂಡು ಬರುವಂಥದ್ದು ನಮ್ಮ ಒಂದು ಅಭ್ಯಾಸ. ಸೊ ಈ ದೇವರು ಅಷ್ಟೇ ಶಕ್ತಿ ದೇವತೆ ಅಂದರೆ ಕೋಣದ ಮಾರಮ್ಮ ಅಂದರೆ ಆದಿಶಕ್ತಿ ಪ್ರತಿರೂಪ. ಆದಿಶಕ್ತಿ, ಕಬ್ಬಾಳಮ್ಮ ಎಲ್ಲರೂ ಕೂಡ ಆ ಶಕ್ತಿ ಪಾರ್ವತಿ ದೇವಿಯ ವಿವಿಧ ರೂಪಗಳು ಇವೆಲ್ಲ. ನಾವು ಆ ದೇವರಿಗೆ ಒಂದೊಂದು ಹೆಸರನ್ನ ಕೊಟ್ಕೊಂಡು ನಾವು ಪೂಜಿಸುವಂಥದ್ದು ಅಂದರೆ ಪಾರ್ವತಿ ರೂಪ ಈ ಎಲ್ಲ ದೇವರುಗಳು ಕೂಡ. ಈ ದೇವರು ನಮಗೆ ಯಾವ ರೀತಿ ಪರಿಚಯ ಆಯ್ತಪ್ಪ ಅಂದರೆ, ನಾವು ತುಂಬ ವರ್ಷಗಳ ಹಿಂದೆ ಅಂದರೆ ನಾವು ಫಸ್ಟ್ ಇಯರ್ ಡಿಗ್ರಿ ಅಂತಂದರೆ ಎರಡು ಸಾವಿರದ ಒಂಬತ್ತರಲ್ಲಿ ನಮಗೆ ಮನೇಲಿ ತುಂಬ ಆರ್ಥಿಕವಾಗಿ ತುಂಬ ಕಷ್ಟ ಇತ್ತು. ಅಂಥ ಟೈಮಲ್ಲಿ ನಮ್ಮಮ್ಮನ ಕ್ಲಾಸ್ಮೇಟ್ ಒಬ್ರು ಇದ್ದರು, ಆಂಟಿ, ಕಲಾವತಿ ಆಂಟಿ ಅಂತೇಳಿ. ಅವ್ರನ್ನ ನೆನೆಸ್ಕೊಳ್ಳೇಬೇಕು. ಆದರೆ ಇವತ್ತು ಅವರು ಇಲ್ಲ, ಡೆತ್ ಆಗಿಬಿಟ್ಟಿದ್ದಾರೆ.
ಸೊ ಈ ದೇವ್ರ ಪರಿಚಯ ಆಗಿದ್ದೆ ಅವರಿಂದನೇ. ನಮಗೆ ತುಂಬಾ ಮೋಸ ಆಗಿತ್ತು ಮನೇಲಿ, ಜಮೀನು ಕಿತ್ಕೊಳ್ಳೋದು, ಏನಾದರೂ ಒಂದು ಮನೇಲಿ ತುಂಬ ಆರ್ಥಿಕವಾಗಿ ತುಂಬ ಸಮಸ್ಯೆ ಆಗಿತ್ತು. ಅಂಥ ಟೈಮಲ್ಲಿ ಆ ಆಂಟಿ ದೇವ್ರನ್ನ ನಮಗೆ ಪರಿಚಯ ಮಾಡಿಕೊಟ್ರು. ಇಲ್ಲಿಗೆ ಬಂದು ನೀನು ದೇವ್ರು ಮಾಡು ಇದನ್ನು, ನಿಮಗೆ ಆ ಅಮ್ಮ ಕಾಪಾಡೇ ಕಾಪಾಡ್ತಾಳೆ ನಿನ್ನ ಅಂತ ಹೇಳಿ. ನಮ್ಮ ಅಮ್ಮನಿಗೆ ನಮ್ಮ ಮನೆ ಉಳ್ಕೊಂಡಿರೋದೇ ದೇವರಿಂದನೇ ಅಂತಲೇ ಹೇಳ್ಬೋದು. ನಾವಂತೂ ತುಂಬ ದೇವ್ರು ನಂಬಿದ್ರಿಂದನೇ ನಮ್ಮ ಮನೆ ಬದುಕ್ತಾ ಇರೋದು ಅಂತಲೂ ಹೇಳ್ಬೋದು. ನಮಗೊಂದು ದಾರಿ ಆಯಿತು ನಮ್ಮ ಮನೆಗೆ, ಎಲ್ಲರೂ ಕೂಡ ಉತ್ತಮವಾಗಿದ್ದೀವಿ ಅಂದರೆ ದೇವರೇ ಕಾರಣ. ಸೊ ಹಾಗಾಗಿ ಆಗ ನಮ್ಮಮ್ಮ ಈ ದೇವರಿಗೆ ಒಂದೆರಡು ಸಾರಿ ಬಂದ್ವಿ. ಬಂದ ಮೇಲೆ ನಮ್ಮ ಅಪ್ಪನಿಗೂ ಆಗ ಮನೇಲಿ ತುಂಬ ಕಷ್ಟ ಇತ್ತು. ಹಾಗಾಗಿ ನಮ್ಮಪ್ಪ ಹರಕೆ ಮಾಡ್ಕೊಂಡಿದ್ರಂತೆ, ನಮ್ಮ ಮೂರು ಜನ ಮಕ್ಕಳು ಕೂಡ ಒಂದೊಂದು ಕಡೆ ಸೆಟ್ಲಾದರೆ ನಿನಗೆ ಜೋಡಿ ಕೋಳಿ ಕುಯ್ತೀನಿ ಅಂದರೆ. ಆಗ ನಮಗೆ ತುಂಬ ಕಷ್ಟ ಇತ್ತು. ನಮ್ಮ ಅಪ್ಪನಿಗೆ ಏನಾದರೂ ಮಾಡಿ ನಮ್ಮ ಮಕ್ಕಳನ್ನ ಕಾಪಾಡ್ಕೋಬೇಕು, ನಮ್ಮ ಮಕ್ಕಳು ಒಂದು ಒಂದು ಕಡೆ ಸೆಟ್ಲಾಗಬೇಕು ಅನ್ನೋದು ನಮ್ಮ ಅಪ್ಪಂಗೆ ತುಂಬಾ ಆಸೆ ಇತ್ತು ಆಗಿನ ಪರಿಸ್ಥಿತಿಲಿ. ಸೊ ಅಪ್ಪ ಆಗ ಹರಕೆ ಮಾಡ್ಕೊಂಡಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಯಾರಿಗೋ ಅವರ ಇಷ್ಟಾರ್ಥಗಳು ಈಡೇರಿದಾಗ ಈ ರೀತಿ ನವಶಕ್ತಿ ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ಮೊದಲು ತೋರಿಸಿದ್ನಲ್ಲ, ಅದು ಮೂಲ ವಿಗ್ರಹ. ಇಲ್ಲಿ ಒಂದು ರೈಟ್ ಸೈಡು ಈ ವಿಗ್ರಹನ ಸ್ಥಾಪನೆ ಮಾಡಿರುವಂಥದ್ದು ನವಶಕ್ತಿಗಳನ್ನ, ನವದುರ್ಗೆಯರು ಅಂತಲೇ ಸಹ ಹೇಳ್ಬೋದು. ಸೊ ಹಾಗಾಗಿ ಈಗ ನಾವು, ನಾನು ಮತ್ತು ತಂಗಿ ಒಂದೊಂದು ಕಡೆ ಮದುವೆ ಆದ್ವಿ. ನೆಕ್ಸ್ಟ್ ನಾವು ಗಂಡನ ಮನೇಲಿ ಚೆನ್ನಾಗಿದ್ದೀವಿ. ನೆಕ್ಸ್ಟು ನನ್ನ ತಮ್ಮನೂ ಕೂಡ ಅವ್ನ ಕಾಲ ಮೇಲೆ ಅವ್ನು ನಿಂತ್ಕೊಂಡಿದ್ದಾನೆ, ಅವನೇ ದುಡಿಯೋ ಥರ ಆಗಿದ್ದಾನೆ. ಹಾಗಾಗಿ ಅಪ್ಪ ಈ ಹರಕೆನ ತೀರಿಸ್ಬಿಡೋಣ, ಆ ದೇವರಿಂದನೇ ನಾವು ಚೆನ್ನಾಗಿ ಬದುಕ್ತಾ ಇರೋದು, ನಾನು ಹರಕೆ ಮಾಡ್ಕೊಂಡಿದ್ದೆ ಅಂತೇಳಿ ಅಪ್ಪ ಹೇಳ್ತಾನೆ ಇದ್ರು. ಸೊ ದೇವ್ರ ಹರಕೆನ ನಾವು ತೀರಿಸ್ಬೇಕು. ಈಗ ನಾವು ಕೇಳ್ಕೊಂಡಿರ್ತೀವಿ, ಅದು ಈಡೇರೋದಾಗ ಹೋಗಿ ನಾವು ಹರಕೆ ತೀರಿಸ್ಬೇಕಲ್ವ. ಹಾಗಾಗಿ ಈಗ ರಜಾ ಮುಗಿಯುವಷ್ಟರಲ್ಲಿ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೆ ಬಂದು ಈಗ ದೇವರಿಗೆ ನಾವು ಮಡ್ಲಕ್ಕಿ ತುಂಬಿ ನೆಕ್ಸ್ಟು ಪೂಜೆ ಎಲ್ಲ ಮಾಡಿಸಿ ನಾವು ಇಲ್ಲೇ ಇಗ್ಲೂರಲ್ಲೇ ಕೋಳಿ ತೊಗೊಂಡ್ವಿ ಅಂಗಡೀಲಿ. ಜೋಡಿ ಕೋಳಿ ಬಿಡ್ತೀವಿ ಅಂತ ಹರಕೆ ಮಾಡ್ಕೊಂಡಿದ್ವಿ ಅಲ್ವಾ, ಕೋಳಿ ತಗೊಂಡು ತೀರ್ಥ ಹಾಕಿಸಿ ಕಟ್ ಮಾಡಿಸಿ ಕ್ಲೀನ್ ಮಾಡಿಸ್ಕೊಂಡು ಬರೋಕ್ಕೆ ಹೋಗಿದ್ದಾನೆ ನನ್ನ ತಮ್ಮ. ಅಷ್ಟರಲ್ಲಿ ನಾವು ಸ್ಟವ್ ಪೂಜೆ ಎಲ್ಲ ಮಾಡಿ ಅನ್ನಕ್ಕಿಟ್ಟರೆ ನಂತರ ನಾವೇನೇನು ಮಾಡಬೇಕು ಅಂದ್ಕೊಂಡಿದ್ವೋ ಅಡುಗೆನ ಅದನ್ನು ತಯಾರು ಮಾಡೋಕೆ ಸರಿ ಹೋಗುತ್ತೆ ಅಂತೇಳಿ ಈಗ ಸ್ಟವ್ ಪೂಜೆ ಮಾಡ್ತಾಯಿದ್ದೀವಿ ನಾನು ಅಮ್ಮ ಎಲ್ಲ ಸೇರಿಕೊಂಡು. ಇಲ್ಲಿ ದೊಡ್ಡದಾಗಿ ಮರಿಯೆಲ್ಲ ಬಿಟ್ಟು ಶವೆ ಮಾಡೋರಿಗೆ ಎಕ್ಸ್ಟ್ರಾ ಚೌಟ್ರಿ ಎಲ್ಲ ಕಟ್ಟಿಸಿದ್ದಾರೆ. ಅಲ್ಲಿ ಯಾರೋ ಒಬ್ಬರು ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ರು. ಸೊ ನಾವು ಸಿಂಪಲಾಗಿ ಎರಡು ಕೋಳಿ ಮಾಡುವಂಥದ್ದಲ್ವ, ಹಾಗಾಗಿ ಇಲ್ಲಿ ದೇವಸ್ಥಾನದ ಪಕ್ಕನೇ ಪ್ಲೇಸ್ ಚೆನ್ನಾಗಿದೆ. ಸದ್ಯಕ್ಕೆ ಮಳೆ ಬರ್ತಾ ಇರಲಿಲ್ಲ, ಹಾಗಾಗಿ ಮರದ ಕೆಳಗಡೆನೆ ನಾವು ಟಾರ್ಪಲ್ ಹಾಸ್ಕೊಂಡು ತಂದಿರುವಂಥ ಥಿಂಗ್ಸ್ ಎಲ್ಲ ಇಟ್ಕೊಂಡು ಈಗ ಸ್ಟವ್ ಪೂಜೆ ಮಾಡ್ಕೋತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾವು ಮನೇಲೂ ಅಷ್ಟೇ ಒಂದು ವಾರ ಮಾಡ್ತಾ ಇದ್ದೀವಿ, ಹಬ್ಬ ಮಾಡ್ತಾ ಇದ್ದೀವಿ ಅಂದರೆ ಸ್ಟವ್ ಪೂಜೆ ಮಾಡಿ ಅಡುಗೆ ಮಾಡಿದ್ರೆ ಅಡುಗೆ ಅಂತೂ ತುಂಬ ಅಚ್ಚುಕಟ್ಟಾಗುತ್ತೆ ಅನ್ನೋದು ಒಂದು ನಮ್ಮ ಸಂಪ್ರದಾಯ. ಯಾಕಂದರೆ ಒಲೆನ ನಾವು ನಮ್ಮ ಮನೆ ದೇವರು ಅಂತ ಪೂಜೆ ಮಾಡ್ತೀವಿ ಅಲ್ವಾ. ಕಾಲಿಂದ ಒದೆಯಲ್ಲ, ನಾವು ಕಾಲಲ್ಲಿ ಮುಟ್ಟಲ್ಲ. ಈಗ ಸೌದೆ ಒಲೆ ಅಡುಗೆ ಮಾಡಬೇಕಾದ್ರೆ ಅಡುಗೆ ಎಲ್ಲ ಆದಮೇಲೆ ನಮ್ಮ ಅಮ್ಮಂದಿರು ತುಂಬ ಹಿಂದೆ.
ಸೌದೆ ಒಲೆಲೇ ಅವರು ಅಡುಗೆ ಮಾಡ್ತಿದ್ರು. ಆಗ ನಾನು ನೋಡ್ತಿದ್ದೆ, ಅಡುಗೆ ಎಲ್ಲ ಆದಮೇಲೆ ಒಲೆಗೆ ನಮಸ್ಕಾರ ಮಾಡಿ ಆಮೇಲೆ ಮಲಗ್ತಿದ್ದದ್ದು. ಸೊ ಹಾಗಾಗಿ ನಾವು ಮನೆ ದೇವರು ಅಂತ ನಾವು ಪೂಜೆ ಮಾಡ್ತೀವಿ. ಸೊ ಈಗ ನಾವು ಕರ್ಪೂರದಿಂದನೇ ಒಲೆನ ಹಚ್ಕೊಂಡು ಈಗ ಅಡುಗೆ ಶುರು ಮಾಡ್ತೀವಿ. ಮೊದಲು ನಾನು ಅನ್ನಕ್ಕೆ ಇಟ್ಬಿಟ್ವಿ ನಾವು, ಯಾಕಂದರೆ ಅಡುಗೆ ಈಸಿ ಆಗಲಿ. ಮತ್ತು ನನ್ನ ತಮ್ಮ ಈ ಅಡುಗೆ ಕೆಲಸ ಎಲ್ಲ ಆದಮೇಲೆ ನೆಕ್ಸ್ಟ್ ಅವ್ನು ಹೋಗಿ ಮೆಡಿಕಲಲ್ಲಿ ಕೂತ್ಕೋಬೇಕಲ್ವ, ಆದಷ್ಟು ಬೇಗ ಮಾಡಿ ಅಂತ ಹೇಳಿದ್ದ. ಇದು ಮೂಲ ದೇವರು, ಕೋಣದ ಮಾರಮ್ಮನ ಮೂಲ ದೇವರು. ಈ ದೇವಸ್ಥಾನಕ್ಕೆ ತುಂಬ ಹಿಂದೆ ನಾವು ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಿದ್ವಿ. ಈಗ ಸ್ವಲ್ಪ ಡೆವಲಪ್ ಆಗಿದೆ. ಏನಪ್ಪ ಅಂದರೆ ಸುತ್ತ ನೇಚರ್ ಗದ್ದೆ ಇದೆ, ಗದ್ದೆ ಮಧ್ಯದಲ್ಲಿ ಈ ದೇವಸ್ಥಾನ ಇರೋದು. ಸೊ ಗೊತ್ತಿಲ್ಲದಿರೋರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ತಾ ಇರುವಂಥದ್ದು. ಅಡ್ರೆಸ್ಸು ಇಗ್ಲೂರಲ್ಲಿ ಇರುವಂಥದ್ದು. ಸೊ ಯಾರೋ ಒಬ್ಬರು ಅಂಕಲ್ ಬಂದು ಮಾತಾಡ್ತಾ ಇದ್ದಾರೆ, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೊ ಇವರಂತೂ ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು. ಸೊ ನೀವು ನೋಡಿದ್ರಲ್ವ, ಅಂಕಲ್ ಯಾರಪ್ಪ ಅಂದರೆ ನಾವು ಮಡ್ಲಕ್ಕಿ ತುಂಬೋದಕ್ಕೆ ಅಂತೇಳಿ ಎಲ್ಲ ಥಿಂಗ್ಸ್ನು ಕೂಡ ಅರೇಂಜ್ ಮಾಡ್ಕೊಂಡು ಬಂದಿದ್ವಿ ದೇವರಿಗೆ. ಕೊಬ್ಬರಿಕಾಯಿ ಮರ್ತ್ಕೊಬಿಟ್ಟಿದ್ವಿ. ಅವರು ನೋಡ್ತಾನೇ ಇದ್ರ ಮನೆಯವರು, ನಾವು ಹುಡ್ಕಾಡ್ತಾ ಇದ್ವಲ್ಲ ಎಲ್ಲನೂ ಥಿಂಗ್ಸ್ಗಳು, ಅದು ಸಿಕ್ಕಿಲ್ಲ ಇದು ಸಿಕ್ಕಿಲ್ಲ ಅಂತೇಳಿ ಅವರೇ ಕರೆದು ಕೊಬ್ಬರಿಕಾಯಿನ ಕೊಟ್ಟರು. ಯಾವ ರೀತಿ ಮಡ್ಲಕ್ಕಿ ತುಂಬೋದು ಇಲ್ಲಿ ಅಂತೆಲ್ಲ ಹೇಳ್ಕೊಟ್ರು. ನಮ್ಮ ಮಂಡ್ಯ ಸೈಡಲ್ಲಿ ಇದೊಂದು ಖುಷಿಯಾಗುತ್ತೆ, ಏನಾದರೂ ಒಂದು ಪಕ್ಕದಲ್ಲಿ ಇರೋರ್ಗೆ ಏನಾದರೂ ಒಂದು ಪ್ರಾಬ್ಲಮ್ ಆಯಿತು ಅಂದರೆ ಹೆಲ್ಪ್ ಮಾಡೋದಕ್ಕೆ ಮುಂಚಿತವಾಗಿ ಬರ್ತಾರೆ, ಏ ನಾವಿದ್ದೀವಿ ಅಂತ ಹೇಳಿ ಒಂಥರ ಖುಷಿ ಆಗುತ್ತಲ್ವ. ಸೊ ಈಗ ಎಲ್ಲರೂ ಕೂತ್ಕೊಂಡು ಈಗ ಅಡುಗೆಗೆ ಇಟ್ಟಿದ್ದೀವಿ. ನನ್ನ ತಮ್ಮ ಇನ್ನೂ ಬಂದಿರಲಿಲ್ಲ ಕೋಳಿ ಕಟ್ ಮಾಡಿಸ್ಕೊಂಡು. ಅಷ್ಟರಲ್ಲಿ ಅನ್ನ ಮುದ್ದೆ ಎಲ್ಲ ಮಾಡಿಬಿಡೋಣ ಅಂದ್ಕೊಂಡು ಈಗ ಮಾಡ್ತಾಯಿದ್ದೀವಿ. ಕುಕ್ಕರಲ್ಲೇ ಇಡೋದು ಬೇಡ, ಯಾಕಂದರೆ ಸಮ್ಮರ್ ಡೇ ಆಗಿರೋದ್ರಿಂದ ಅದು ಡ್ರೈ ಡ್ರೈ ಥರ ಆಗ್ಬಿಡುತ್ತೆ ಅನ್ನ. ಹಾಗಾಗಿ ನಾವು ಒಂದು ತೇವದ ಬಟ್ಟೆ ಮಾಡಿಕೊಂಡು ಅದನ್ನೆಲ್ಲ ಮುಚ್ಚಿಟ್ರೆ ಸ್ಮೂತಾಗಿರುತ್ತೆ ಅನ್ನ ಅಂತೇಳಿ ಇವಾಗೆಲ್ಲನೂ ಒಂದು ಬೋಸಿ ಇರುತ್ತಲ್ಲ, ಬೋಸಿ ಒಳಗಡೆ ತೇವದ ಬಟ್ಟೆ ಹಾಕಿ ಈಗೆಲ್ಲ ಹಾಕ್ತಾಯಿದ್ದಾರೆ. ನಂತರ ಮುದ್ದೆನೂ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ನನ್ನ ತಮ್ಮ ಚಿಕನೆಲ್ಲ ರೆಡಿ ಮಾಡಿಸ್ಕೊಂಡು ಪ್ರಜ್ಜು ಮಾದೇವ ಎಲ್ಲರೂ ಕೂಡ ಜೊತೇಲಿ ಬಂದರು. ಈಗ ಚಿಕನೆಲ್ಲ ಕ್ಲೀನ್ ಮಾಡಿಕೊಂಡು ಗ್ರೇವಿ ಮತ್ತು ಸಾಂಬಾರು ಮಾಡಿಕೊಂಡ್ರೆ ಅಡುಗೆ ಅಂತೂ ರೆಡಿ ಆಯಿತು. ನಾವು ಪೂಜೆ ಎಲ್ಲ ಮಾಡಿ ಅಡುಗೆಗೆ ಶುರು ಮಾಡಿದ್ರೆ ವಿತಿನ್ ಹಾಫ್ ಆನ್ ಅವರ್ಗೆಲ್ಲ ಅಡುಗೆ ಆಗ್ಬಿಡುತ್ತೆ. ಎರಡು ಒಲೆ ಇರೋ ಸ್ಟವ್ ತಗೊಂಡು ಹೋದರೆ ಸಾಕು. ಈ ಥರ ನಾವು ಯಾವುದಾದ್ರೂ ದೇವಸ್ಥಾನಕ್ಕೆ ಈ ರೀತಿ ಹರಕೆ ತೀರ್ಸೋದು, ದೇವಸ್ಥಾನಕ್ಕೆ ಹೋಗೋದು, ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರೋದು ಎಷ್ಟು ಚೆಂದ ಅಲ್ವಾ. ನಾವು ಆಲ್ಮೋಸ್ಟ್ ರಜೆಗಳಲ್ಲಿ ಕಬ್ಬಾಳಮ್ಮಂಗೆ ಹೋಗೋದೇ ರೂಢಿ ನಮಗೆ. ಹೋಗಿ ಯಾವುದಾದ್ರೂ ಮರದ ಕೆಳಗಡೆಗೆ ಈ ರೀತಿ ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಬರುವಂಥದ್ದು ವಾಡಿಕೆ. ಯಾಕಂದರೆ ನಮ್ಮ ಅಮ್ಮನ ಮನೇಲಿ ಯಾವಾಗಲೂ ಮಾಡ್ತಾ ಇರ್ತೀವಿ ಕಬ್ಬಾಳಮ್ಮಂಗೆ ಕೋಳಿ ಕುಯ್ಯೋದು, ಏನೋ ಒಂಥರ ನಮ್ಮನ್ನು ದೇವರೇ ಕಾಪಾಡಿರೋದು ಅಂತ ನಂಬ್ಕೊಂಡಿದ್ದೀವಲ್ವ, ಹಾಗಾಗಿ ನಾವು ದೇವರಂತೂ ಬಿಡಲ್ಲ. ಒಬ್ಬೊಬ್ಬರು ದೇವ್ರುಗಳನ್ನ ನಂಬಲ್ಲ, ಆದರೆ ನಾವು ದೇವರಿಂದನೇ ಬದುಕಿರೋದು, ನಾವು ಇರೋ ಸತ್ಯ ಅಂತೂ ಹೇಳ್ತೀವಿ. ಅಂಥ ಟೈಮಲ್ಲಿ ನಾವು ಶ್ರಮ ಪಟ್ಟರೆ ಕೆಲಸ ಅಂತ ಹೇಳಿ ಕೆಲಸ ಆಗೋದು, ನಾವು ಚೆನ್ನಾಗಿರೋದು ಅಂತ ತುಂಬ ಜನ ಹೇಳ್ತಾರೆ, ನಾನು ಕೂಡ ಹೇಳ್ತೀವಿ. ಶ್ರಮ ಪಡೋಕ್ಕೇನೆ ಕೆಲಸ ಇಲ್ಲ ಅಂದಾಗ ಯಾರ ಹತ್ರ ಹೋಗಬೇಕು? ದೇವ್ರ ಹತ್ರನೇ ಮೊರೆ ಹೋಗಬೇಕು. ಶ್ರಮ ಪಡೋಕ್ಕೂ ಒಂದು ಅವಕಾಶ ಬೇಕಲ್ವ ನಮಗೆ. ಅಂಥ ಅವಕಾಶನ ಸಿಕ್ಕಿಲ್ಲ ಅಂತಂದರೆ, ಅಂಥ ಅವಕಾಶ ಬೇಕು ಅಂದರೆ ದೇವರ ಆಶೀರ್ವಾದ ಬೇಕೇ ಬೇಕು ನನ್ನ ಒಂದು ಪ್ರಕಾರ. ಸೊ ಇವಾಗ ನಾವು ನನ್ನ ತಂಗಿ ಸಾಂಬಾರಿಗೆ ಸೈಡಲ್ಲಿ ರೆಡಿ ಮಾಡಿ ಇಟ್ಟಿದ್ದಾಳೆ. ನಂತರ ಈಗ ಚಾಪ್ಸ್ಗೂ ಕೂಡ ರೆಡಿ ಮಾಡ್ತಾ ಇದ್ದೀವಿ. ನಾನ್ ವೆಜ್ ವಿಷಯದಲ್ಲಿ ನನ್ನ ತಮ್ಮನೂ ಬರ್ತಾನೆ ಹೆಲ್ಪ್ ಮಾಡೋದಕ್ಕೆ. ನೋಡಿ, ನಾವಿಬ್ಬರು ಅಡುಗೆ ಮಾಡ್ತಾಯಿದ್ವಿ, ನೀವು ಬೇಗ ಬೇಗ ಮಾಡಲ್ಲ ಅಂತೇಳಿ ಅವನು ಬಂದು ಅವನು ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ಒಂದಷ್ಟೊತ್ತು ಪ್ರಜು ಮಾಧವ ಎಲ್ಲ ನಮ್ಮ ಮಕ್ಳ ಜೊತೆ ಎಂಜಾಯ್ ಮಾಡಿದ್ರು. ಯಾಕಂದರೆ ಅಡುಗೆ ಆಗೋವರೆಗೂ ಅವರು ಟೈಮ್ ಪಾಸ್ ಮಾಡಬೇಕಲ್ವ, ಒಂದಷ್ಟೊತ್ತು ಕೂತ್ಕೊಂಡು ಮಾತಾಡ್ತಿದ್ವಿ. ಸಮ್ಮರ್ ಟೈಮಲ್ಲಿ ಆ್ಯಕ್ಚುಲಿ ತುಂಬಾ ಬಿಸಿಲಿರುತ್ತೆ. ಈ ಬಿಸಿಲಲ್ಲಿ ಹೆಂಗಪ್ಪ ಅಡುಗೆ ಮಾಡೋದು ಅನಿಸುತ್ತೆ. ಆದರೆ ಈ ಟೈಮಲ್ಲಿ ಏನಪ್ಪ ಅಂದರೆ ಮುಂಗಾರು ಮಳೆ ಬೇಗನೆ ಶುರುವಾಗಿರೋದ್ರಿಂದ ಅಷ್ಟೊಂದು ಬಿಸಿಲು ಕೂಡ ಇರಲಿಲ್ಲ, ವೆದರ್ ಅಂತೂ ತಂಪಾಗೇ ಇತ್ತು. ಹಾಗಾಗಿ ನಾವೆಲ್ಲರೂ ಕೂಡ ನೀಟಾಗಿ ಅಡುಗೆ ಮಾಡ್ಕೊಂಡ್ವಿ. ಲಾಸ್ಟಲ್ಲಿ ಊಟ ಮಾಡೋ ಟೈಮ್ಗೆ ಹನಿ ಬೀಳ್ತಾನೆ ಇತ್ತು. ಸದ್ಯ ಅಡುಗೆ ಎಲ್ಲ ಆಯ್ತಲ್ಲ ಅನ್ನೋದೇ ಒಂದು ಖುಷಿ ಆಯಿತು. ಸೊ ಫೈನಲಿ ಈಗ ಚಾಪ್ಸ್ ಎಲ್ಲ ರೆಡಿ ಆಯ್ತೈತೆ. ಈ ಕಡೆ ನೋಡಿ ನಮ್ಮ ಪ್ರಜು ಲಡ್ಡು ಮತ್ತು ಯದು ಜೊತೆ ಎಲ್ಲ ಆಟ ಆಡ್ತಾ ಇದ್ದಾನೆ. ಒಂದಷ್ಟೊತ್ತು ಕೂತ್ಕೊಂಡು ಮಾತಾಡಿದ್ರು. ಆಮೇಲೆ ಇವ್ರು ಇವ್ರು ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡಿಬಿಟ್ರು. ಒಡೆಯೋದು ಬಡಿಯೋದು ಗೊತ್ತಲ್ಲ, ಮಕ್ಳುಗಳೆಲ್ಲ ಜೊತೆ ಇದ್ದರೆ ಬರೀ ಕಿತ್ತಾಡೋದೇ ಅವ್ರ ಕೆಲಸ ಆಗ್ಬಿಡುತ್ತೆ. ಮತ್ತು ದೇವಸ್ಥಾನದಲ್ಲಿ ಈಗ ನಾನ್ ವೆಜ್ ಮಾಡ್ತಾಯಿದ್ದೀವಲ್ವ, ದೇವರಿಗೆ ನಾನ್ ವೆಜ್ ಎಡೆನ ತೋರಿಸಲ್ಲ ಇಲ್ಲಿ ಎಲ್ಲ ದೇವಸ್ಥಾನಗಳಲ್ಲೂ ಅಷ್ಟೇ. ಸಿಹಿಯನ್ನು ನೈವೇದ್ಯವಾಗಿ ತೋರಿಸ್ತಾರೆ. ಇಲ್ಲಿ ಬೆಲ್ದನ್ನ ಮಾಡಿದ್ರಂತೆ. ಸೊ ಎಲ್ಲರಿಗೂ ಕೂಡ ಪ್ರಸಾದ ಕೊಟ್ಟಿದ್ರಲ್ಲ, ನಮ್ಮ ಆಂಟಿ ಇಸ್ಕೊಂಡು ಬಂದು ಎಲ್ಲರಿಗೂ ಕೂಡ ಮೊದಲು ಸಿಹಿ ನೈವೇದ್ಯವನ್ನು ತಗೊಳ್ಳಿ, ಆಮೇಲೆ ನಾನ್ ವೆಜ್ ತಿನ್ನೋರಂತೆ ಅಂತೇಳಿ ಎಲ್ರಿಗೂ ಈಗ ಆಂಟಿ ಹಂಚ್ತಾ ಇದ್ದಾರೆ. ಸೊ ಫೈನಲಿ ಅಡುಗೆ ಪ್ರಿಪೇರ್ ಆಗ್ತಾ ಇದೆ. ದೇವರಿಗೆ ಎಡೆ ತೋರ್ಬಿಟ್ರೆ ಅಂದರೆ ಇಲ್ಲೊಂದು ಒಂದು ಪುಟಾಣಿ ಗುಡಿ ಮಾಡಿದ್ದಾರೆ, ಮೂರು ಕಲ್ಲನ್ನ ನಿರ್ಮಿಸಿದ್ದಾರೆ, ಅಲ್ಲಿಗೆ ಎಡೆ ತೋರುವಂಥದ್ದು. ಅಂದರೆ ಏನು ಹೇಳ್ತಾರೆ ಅಂದರೆ, ಆ ದ್ವಾರಪಾಲಕರು ಅಂತ ಇರ್ತಾರಲ್ಲ ಪ್ರತಿಯೊಂದು ದೇವರಲ್ಲಿ, ಅಲ್ಲಿ ಅವರಿಗೆ ನಾವು ಎಡೆ ತೋರುವಂಥದ್ದು, ಅವ್ರನ್ನ ಶಾಂತಿ ಮಾಡುವಂಥದ್ದು, ದೇವರಿಗೆಲ್ಲ ದೇವ್ರಿಗೆ ಹರಕೆ ಮಾಡ್ಕೋಬೇಕು ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ನಿಜ ಸುಳ್ಳು ನನಗೆ ಗೊತ್ತಿಲ್ಲ, ಆದರೆ ದೇವ್ರಿಗಂತೂ ಶಕ್ತಿ ದೇವತೆಗಳಂದರೆ ನಾನ್ ವೆಜ್ಜೇನೆ ಮಾಡುವಂಥದ್ದು ನಮ್ಮ ಕಡೆ. ನೋಡಿ ಇವರೆಲ್ಲ ಎಷ್ಟು ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾರೆ.
ಹೊಲಿ ಹೋಗೈತ್ ನೋಡು.
ಆ ಚೊಂಬಳಕ್ ಮಡಗಂಟಿ ಚೊಂಬಳಕ್ಕೆ ಚೊಂಬ್ ಚೊಂಬು ಅದ್ರೊಳಕ್ ಮಡಗು.
ಏ ಡಬ್ದಲ್ಲದ ಎತ್ಕೋ.
ಕಟ್ಟಿಕ್ಕನ ಅಂತಿದೆ ಕಣೆ. ಕಟ್ಟಿಕ್ಕಕ್ಕೆ ಒಂದ್ ರಬ್ಬರ್ ಏನಾರು.
ಮೇಲೆ ಒಂದ್ ತಟ್ಟೆ ಮಾಡಿದ್ರಿ ಅರ್ಧಂಬರ್ಧನ ಏನಾರು ಬಿದ್ದವು.
ಆ್ಯಕ್ಚುಲಿ ಇವತ್ತು ಇನ್ನೊಂದು ಪ್ಲ್ಯಾನ್ ಇದ್ದಿದ್ದೇನಪ್ಪ ಅಂದರೆ, ನಮ್ಮ ದೊಡ್ಡಪ್ಪನ ಮನೆಯವರು, ನಮ್ಮ ಅಣ್ಣ, ಅತ್ತಿಗೆ, ಅಕ್ಕ ಎಲ್ಲರೂ ಕೂಡ ಬರ್ತೀವಿ ಅಂತ ನಮ್ಮ ಅಣ್ಣ ಹೇಳಿದರು. ಬಟ್ ಅವ್ರೇನೋ ಒಂದು ಅನಿವಾರ್ಯ ಕಾರಣದಿಂದ ಇವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರು. ಸೊ ನಾವಷ್ಟೇ ಬಂದ್ವಿ, ನಮ್ಮ ಆಂಟಿ, ನಮ್ಮ ಅಜ್ಜಿ, ನಾವೇನೇ ಒಂದಷ್ಟು ಜನ ಹಾಕೋದ್ವಿ. ನಾನು ಆಲ್ರೆಡಿ ಹೇಳ್ದೆ ಪಕ್ಕದಲ್ಲಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ ಅಂತೇಳಿ. ಸೊ ಅಲ್ಲೇ ತುಂಬ ಗ್ರ್ಯಾಂಡಾಗಿ ಮರಿಯೆಲ್ಲ ಹೊಡೆದು ಮಾಡ್ತಾಯಿದ್ರು. ನೋಡಿ ಇಲ್ಲಿ ಎಷ್ಟು ಗಲಾಟೆ ಮಾಡ್ತಾಯಿದ್ದಾರೆ ಇವರು.
ಆಟಕ್ಕೆ ಬತ್ತೀಯ ಇಲ್ವಾ?
ಏ ಹೊಡಿದ್ ಹೊಡಿತೀಯ, ಎದ್ದು ಜೋರ ಕೊಡ್ಬಿಡು, ಹೊಡಿಬೇಕು ನೀನು. ಏ ಮೆತ್ ಕೊಡಿರಿ. ಏ ಏ ಮೆಲ್ಕೊಡಿರಿ ಮಗ ಅದು. ಮಾಮ ಕಣೋ ಈಗ ಅದು ಗೊತ್ತಿಲ್ಲ. ಏ ಚೈತು ಕಂಡಿಡಿ ಈಗ ನೀನು, ಚೈತು ಕಂಡಿಡಿ. ಏ ಮಾದೇವ್ ಮನ್ಗಿಸ್ರಿ ಹಂಗಾರ ಈಗ. ಆ ಗುಬ್ಬಿ ಮನ್ಗಿಸ್ ಈಗ. ಏ ಗುಬ್ಬಿ ಕಂಡ್ಲ ಅದ್ಯಾಕ್ಲ ಮೋಸಕ್ಕಂದ ಗುಬ್ಬಿ ಬರ ಗುಬ್ಬಿ. ಏ ಪ್ರಜು.
ಆ ಕಡೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಸೊ ಎಲ್ಲರೂ ಒಂದು ಕಡೆ ಸೇರಿದ್ರಲ್ವ, ಮಕ್ಕಳನ್ನ ಈ ರೀತಿ ಹೊರ್ಗಡೆ ಕರ್ಕೊಂಡು ಬಂದರೆ ಅವ್ರಿಗೊಂಥರ ಚೇಂಜಸ್ ಇರುತ್ತೆ, ತುಂಬ ಎಂಜಾಯ್ ಮಾಡ್ತಾರಲ್ವ. ಸೊ ಈ ಕಡೆ ಪುಟ್ಟಿ ಚಾಪ್ಸ್ಗೆಲ್ಲ ರೆಡಿ ಮಾಡ್ತಾ ಇದ್ದಾಳೆ. ಸಾಂಬಾರ್ಗೆ ಆಲ್ಮೋಸ್ಟ್ ರೆಡಿ ಮಾಡಿದ್ಲು. ಸೆಪ್ರೇಟ್ ಮಸಾಲೆ ಎಲ್ಲ ಬೇಯಿಸ್ಕೊಂಡು ನಂತರ ನಾನ್ ವೆಜ್ ಎಲ್ಲ ಹುರಿದು ಚಿಕನ್ ಎಲ್ಲ ಹುರಿದು ಅದರೊಳಗಡೆ ಹಾಕಿದ್ಲು. ಅದೊಂಥರ ತುಂಬ ಟೇಸ್ಟಾಗಿರುತ್ತೆ ಮಟನ್ ಸಾಂಬಾರು ಥರ. ಲಾಸ್ಟಲ್ಲಿ ಚಾಪ್ಸ್ ಮಾಡ್ತಾ ಇದ್ದಾಳೆ. ನಾನ್ ವೆಜ್ ಪ್ರಿಪ್ರೇಷನಲ್ಲೆಲ್ಲ ನಮ್ಮ ಪುಟ್ಟಿ ತುಂಬ ಚೆನ್ನಾಗಿ ಮಾಡ್ತಾಳೆ. ಸ್ವೀಟ್ ಅಡುಗೆನ ನಾನು ಮಾಡ್ತೀನಿ, ಹಾಗಾಗಿ ಆದಷ್ಟು ನಾನ್ ವೆಜ್ ಹತ್ರ ನಾನು ಹೋಗಲ್ಲ, ಎಲ್ಪ್ ಅಷ್ಟೇ ಮಾಡ್ಕೊಡ್ತೀನಿ ನಾನು. ಟೇಸ್ಟ್ ಎಲ್ಲ ಅವಳು ತುಂಬ ಚೆನ್ನಾಗಿ ಕೊಡ್ತಾಳೆ, ಹಾಗಾಗಿ ನಾನು ಎಲ್ಪ್ ಮಾಡ್ಕೊಡ್ತೀನಿ, ಅವಳು ಎಲ್ಲ ಪ್ರಿಪೇರ್ ಮಾಡ್ತಾಳೆ. ಫೈನಲಿ ಆಲ್ಮೋಸ್ಟ್ ಅಡುಗೆ ಕೊನೆ ಹಂತಕ್ಕಂತೂ ಬಂತು. ಇನ್ನೇನಿದ್ರೂ ಎಲ್ಲ ನಾವು ಏನೇನು ತಯಾರು ಮಾಡ್ಕೊಂಡಿರ್ತೀವೋ ಅಡುಗೆ ಎಲ್ಲನೂ ಕೂಡ ದೇವ್ರಿಗೆ ಎಡೆ ತೋರಬೇಕು. ಸೊ ಹಾಗಾಗಿ ಫೈನಲಿ ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ಇದು ಮೊಟ್ಟೆ ಕೋಳಿ. ಮೊಟ್ಟೆ ಕೋಳಿ ಇದಕ್ಕೆ ಏನಪ್ಪ ಅಂತಂದರೆ ಸಾಂಬಾರ್ಗೆ ಹಾಕಿದ್ದೀವಿ. ಮಾಂಸದ ಕೋಳಿ ಅಂತ ಬರುತ್ತಲ್ಲ, ಅದನ್ನು ಚಾಪ್ಸ್ ಮಾಡಿದ್ದೀವಿ. ಜೋಡಿ ಕೋಳಿನ ಕಟ್ ಮಾಡಿ ನಂತರ ಇನ್ನೆರಡು ಕೋಳಿ ತಗೊಂಡು ಮಾಡಿರುವಂಥದ್ದು. ಯಾಕಂದರೆ ಈಗ ನಾವು ಮಾಡಿರ್ತೀವಿ, ಈಗ ನಮ್ಮ ಮನೆ ಪಕ್ಕ ದೊಡ್ಡಪ್ಪ ಅವ್ರ ಮನೆ, ಆಂಟಿ ಮನೆ ಅವರಿಗೆಲ್ಲ ಕೊಡಬೇಕಲ್ವ. ಈಗ ಮಾಡಿದ್ಮೇಲೆ ಪ್ರಸಾದ ಅಂತ ಸ್ವಲ್ಪ ಸ್ವಲ್ಪ ಕೊಡಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀವಿ. ನೈಟೆಲ್ಲ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಸೊ ಈ ಕಡೆ ಎಲ್ಲ ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ರು. ಈ ಕಡೆ ಆಂಟಿ ಎಲ್ಲ ಕೂತ್ಕೊಂಡು ಊಟಕ್ಕೆ ನಂಚ್ಕೊಳ್ಳೋದಕ್ಕೆ ಈರುಳ್ಳಿ ಸೌತೆಕಾಯಿ ಎಲ್ಲ ಕಟ್ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಅಮ್ಮನಿಗೆ ಯಾರು ಈ ದೇವ್ರನ್ನ ಪರಿಚಯ ಮಾಡಿಕೊಟ್ಟಿದ್ರೋ ಅವ್ರ ಮಗಳೇನೆ ಸಿಕ್ಕಿದ್ರು. ಸೊ ಅವ್ರ ಅಮ್ಮನಂತೂ ತುಂಬ ನೆನೆಸ್ಕೊಂಡ್ರು. ಆ್ಯಕ್ಚುಲಿ ಅವ್ರ ಅಮ್ಮ ದೇವರು ಅಂದರೆ ತುಂಬ ಚೆನ್ನಾಗಿ ದೇವ್ರು ಮಾಡ್ತಿದ್ರು, ಅಷ್ಟೇ ಒಳ್ಳೆಯವರು. ಯಾರಾದರೂ ಕಷ್ಟ ಅಂದರೆ ಸಹಾಯ ಮಾಡೋದು, ಆ ರೀತಿ ಎಲ್ಲ ಹೆಲ್ಪ್ ಮಾಡ್ತಿದ್ರು ಅವರು. ಆದರೆ ಅವರೇ ಅನಿವಾರ್ಯ ಕಾರಣದಿಂದ ಸತ್ತೋದ್ರು. ಅದೊಂದು ಮಾತ್ರ ತುಂಬಾ ಬೇಜಾರಾಗುತ್ತೆ.
ಅವ್ರ ಮಗಳು ಸಿಕ್ಕಿದಾಗ ನಮ್ಮಮ್ಮ ಎಷ್ಟು ಖುಷಿಪಟ್ಟರು ಅಂದರೆ, ಇವತ್ತು ನಿಮ್ಮಮ್ಮ ನಮಗೆ ಈ ದೇವ್ರನ್ನ ಪರಿಚಯ ಮಾಡಿಕೊಟ್ರು, ಅವರೇ ಇಲ್ಲ ಇವತ್ತು ಅಂತೆಲ್ಲ ಟೆಂಪೋದಲ್ಲಿ ಮಾತಾಡ್ಕೊಂಡು ಬಂದ್ವಿ. ಆದರೆ ನಾವು ಫೈನಲಿ ನೀನೇ ಸಿಕ್ತಲ್ಲ ಅಂತ ಅಮ್ಮ ತುಂಬ ಖುಷಿಪಟ್ಟು ಅವ್ರನ್ನ ಮಾತಾಡ್ಸಿದ್ರು. ಯಾರು ಅಂತಲೂ ಸಹ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ನೋಡಿ ಇಲ್ಲಿ ಕಾಣಿಸ್ತಾ ಇದಲ್ಲ, ಗ್ರೀನ್ ಡ್ರೆಸ್ ಹಾಕಿರೋರೆ ನಮ್ಮ ಅಮ್ಮನ ಕ್ಲೋಸ್ ಫ್ರೆಂಡ್, ಅಮ್ಮ ಅವರು ಸ್ಕೂಲ್ ಫ್ರೆಂಡ್ ಅಂತೆ. ಅವ್ರ ಮಗಳವರು. ಅವ್ರು ಬಂದಾಗಂತೂ ಅಮ್ಮನಿಗೆ ತುಂಬಾ ಖುಷಿ ಆಯಿತು. ಅವ್ರ ಅತ್ತೆ ಸೊಸೆ ಇಬ್ಬರನ್ನೇ ಹರಕೆ ತೀರಿಸೋದಿಕ್ಕೆ ಅಂದ್ಕೊಂಡು ಬಂದಿದ್ದರು. ಹಾಗಾಗಿ ಅವ್ರನ್ನ ಮಾತಾಡ್ಸೋದು ನಮ್ಮ ಸ್ಟೌವಲ್ಲೇ ಅಡುಗೆ ಮಾಡ್ಕೊಳ್ಳೋದಕ್ಕೂ ಕೂಡ ನಾವು ಅವಕಾಶ ಕೊಟ್ವಿ. ಯಾಕಂದರೆ ಅವರು ಒಲೆ ಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಬಂದರು. ಅಮ್ಮ ಸ್ಟೌವಲ್ಲೇ ಮಾಡ್ಕೊಳ್ಳಿ ಪಾಪ, ಬೇಗ ಹೋಗ್ಬೋದು ಮನೆಗೆ ಅಂತೇಳಿ ಸ್ಟವ್ ಮೇಲೆ ಮಾಡಿಕೊಂಡ್ರು. ನಂತರ ನಾನು ಹೇಳಿದ್ನಲ್ಲ, ನಾವು ಮಾಡಿದಂಥ ಅಡುಗೆನ ದೇವರಿಗೆ ಎಡೆಯಾಗಿ ಕೊಡಬೇಕು. ಸೊ ಹಾಗಾಗಿ ಇಲ್ಲೊಂದು ಎರಡು ಕಲ್ಲನ್ನ ನಿರ್ಮಿಸಿದ್ದಾರೆ, ಒಂದು ಸಣ್ಣ ರೂಮ್ ಥರ. ಇಲ್ಲಿ ದೀಪನ ಹಚ್ಚಿ ನಂತರ ಪೂಜೆ ಎಲ್ಲ ಮಾಡಿ ಒಂದು ಬಾಳೆ ಎಲೆಯನ್ನು ಇಟ್ಟು ನಾವು ನಾವು ಮಾಡಿರುವಂಥ ಅಡುಗೆನ ಇಲ್ಲಿ ದೇವರಿಗೆ ಇಡಬೇಕು. ಇದು ನಮಗೆ ಗೊತ್ತಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇರುವಂಥದ್ದು ಈ ದೇವರಿಗೆ. ಹಾಗಾಗಿ ಇಲ್ಲಿ ಒಬ್ಬರು ಅಂಕಲ್ ಇದ್ರಲ್ಲ, ಅಪ್ಪ ಹೇಳಿದ್ರು ನಾನು ಹೇಳ್ಕೊಡ್ತೀನಿ ಆ ರೀತಿ ಮಾಡಿ ಅಂತ. ಸೊ ತುಂಬಾ ಒಳ್ಳೆಯವರು ಅವರು. ಅವ್ರ ಮನೆ ಅಡುಗೆ ನಾವು ಎಷ್ಟೆಷ್ಟು ಇಡಬೇಕು ಅಂತ ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು ಐದು ಮುದ್ದೆ ಕಂಪಲ್ಸರಿ ಐದು ಮುದ್ದೆ ಇಡಲೇಬೇಕು ದೇವರಿಗೆ ಅಂತೇಳಿ. ಅವ್ರು ಹೆಂಗೆ ಹೇಳಿದ್ರು ಹಂಗೇನೆ ತಂದು ದೇವರಿಗೆ ಎಡೆಯಾಗಿಟ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ತಂದು ಈಗ ಅವ್ರ ಮನೆಯವರು ಕೂಡ ಪೂಜೆ ಸಾಮಾನೆಲ್ಲ ತಂದರು. ನಾವು ಕೂಡ ಪೂಜೆ ಸಾಮಾನೆಲ್ಲ ತಂದು ದೇವರಿಗೆ ಪೂಜೆ ಮಾಡಿ ನಂತರ ದೇವಸ್ಥಾನದಲ್ಲಿ ತೀರ್ಥನ ಈಸ್ಕೊಂಡು ಬಂದು ನಾವು ಮಾಡಿರುವಂಥ ಅಡುಗೆಗೆ ಎಡೆ ತೋರಾದ್ಮೇಲೂ ಕೂಡ ತೀರ್ಥನ ಹಾಕಿ ನಂತರ ನಾವು ಊಟ ಮಾಡುವಂಥದ್ದು. ಸೊ ಈಗ ಎಡೆ ಎಲ್ಲ ತೋರಾಯಿತು, ತೀರ್ಥನೂ ಕೂಡ ಹಾಕಾಯ್ತು. ಈಗ ಎಲ್ಲರೂ ಕೂಡ ಒಂದು ರೌಂಡು ಕೂತ್ಕೊಂಡು ಈಗ ಊಟ ಮಾಡ್ಕೊಂಡು ಹೊರಡೋದು. ಪಾಪ ಪ್ರಜು ನೋಡಿ ಲಡ್ಡು ಕೆಲ ಹೆಂಗೆ ಹೊಡೆಸ್ಕೊತಾನೆ. ನನಗೇನು ಬೇಜಾರಪ್ಪ ಅಂದರೆ ಇವತ್ತು ಲಾಸ್ಟ್ ಅವನು ಖುಷಿಯಾಗಿ ಕೂತಿರುವಂಥದ್ದು. ಇವತ್ತು ಸಂಜೆನೇ ಅವನಿಗೆ ತುಂಬ ಹೊಟ್ಟೆ ನೋವು ಬಂತು. ಈ ದೇವರಿಂದನೇ ಅವನಿಗೆ ಪಾಪ ಪ್ರಾಬ್ಲಮ್ ಸಾಲ್ವ್ ಆಯಿತು ಅಂತಲೇ ಹೇಳ್ಬೋದು. ಅವ್ನಿಗೆ ಊಟ ಮಾಡ್ತಾ ಇರ್ಬೇಕಾದ್ರೇ ತುಂಬ ಹೊಟ್ಟೆ ನೋವು ಬಂತು. ಆ ಹೊಟ್ಟೆ ನೋವಲ್ಲೇ ಅವನು ಗಾಡಿ ಓಡಿಸ್ಕೊಂಡು ಬಂದ. ಮಾರನೇ ದಿನಕ್ಕೆ ಆಸ್ಪತ್ರೆಗೆ ಹೋಗಿ ಅಡ್ಮಿಂಟ್ ಆದ. ಅದೊಂದು ಬೇಜಾರಾಯಿತು. ಏನಕ್ಕಪ್ಪ ಅಂದರೆ ಅಪೆಂಡಿಕ್ಸ್ ಆಗಿತ್ತು. ಸದ್ಯ ಅವನಿಗೆ ಸುರುನಲ್ಲೇ ಗೊತ್ತಾಗಿ ಆಪ್ರೇಷನ್ ಮಾಡಿಸ್ಲಾಗಿ ಅವನಿಗೆ ಏನೂ ಆಗಲಿಲ್ಲ. ದೇವರು ಅವನಿಗೆ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಯಾಕಂದರೆ ತುಂಬ ಅಂದರೆ ತುಂಬ ಒಳ್ಳೆ ಹುಡುಗ ಅವನು. ಇನ್ನೊಬ್ಬ ನನ್ನ ತಮ್ಮನ ಫ್ರೆಂಡು. ಸೊ ಹಾಗಾಗಿ ನಮ್ಮ ಚಿಕ್ಕು ಬುಕ್ಕುಗಳೆಲ್ಲರನ್ನು ಕೂರಿಸಿ ನಂತರ ನನ್ನ ತಮ್ಮಂದಿರನ್ನು ಕೂರಿಸಿ ಈಗ ಊಟಕ್ಕೆ ಕೊಡ್ತಾಯಿದ್ದೀವಿ. ನಂತರ ನಾವು ಎಲ್ಲರೂ ಲೇಡೀಸ್ ಎಲ್ಲ ಒಂದು ರೌಂಡ್ ಕೂತ್ಕೊಳ್ಳೋಣ, ಅವರು ಊಟಕ್ಕೆ ಬಡಿಸ್ತಾರೆ ಅಂತೇಳಿ ಊಟಕ್ಕೆ ಬಡಿಸ್ತಾ ಇದ್ದೀವಿ. ನಾವು ದೊಡ್ಡವ್ರಿಗೆ ಊಟಕ್ಕೆ ಹಾಕ್ಬೋದು, ಚಿಕ್ಕವ್ರಿಗೆ ಊಟ ಹಾಕಿದ್ಮೇಲೆ ಅವ್ರನ್ನೇ ಬಿಡೋದಕ್ಕಾಗಲ್ಲ. ಯಾಕಂದರೆ ಅವರು ಅದರಲ್ಲೇ ಪುಟ್ಬಾಲ್ ಆಡಾಕ್ಬಿಡ್ತಾರೆ ಊಟಗಳಲ್ಲೇ. ಸೊ ಹಾಗಾಗಿ ಅವ್ರ ಜೊತೆ ನಾವು ಕೂತ್ಕೊಂಡು ಊಟ ಮಾಡಿಸಿದ್ರೇ ಅವ್ರು ಊಟ ಮಾಡೋದು. ಹಾಗಾಗಿ ಈಗ ಎಲ್ರಿಗೂ ಕೂಡ ಊಟನ ಬಡಿಸ್ತಾ ಇದ್ದೀವಿ. ನಾವು ಇದನ್ನು ಫಂಕ್ಷನ್ ಥರ ನೆಂಟರನ್ನೆಲ್ಲ ಕರೆದೇನು ಮಾಡ್ತಾಯಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಒಂದು ಟಿಫನ್ಗೆಲ್ಲ ಹಾಕ್ಕೊಂಡು ನನ್ನ ತಮ್ಮಂದಿರ ಹತ್ರನೇ ನಮ್ಮ ಆಂಟಿ ಇಟ್ಬಿಟ್ರು, ನಿನ್ಗೆ ಯಾವ ಪೀಸ್ ಬೇಕು ಅದನ್ನು ಹಾಕಪ್ಪ ನೀನು ಅಂತೇಳಿ. ಯಾಕಂದ್ರೆಲ್ಲ ನಮ್ಮ ಫ್ಯಾಮಿಲಿಯವರೇ ಇದ್ವಲ್ವ, ಅವ್ರಿಗೆ ಏನೇನು ಬೇಕೋ ಹಾಕ್ಕೊಂಡು ಊಟ ಮಾಡಲಿ ಅಂತ ಅವ್ರಿಗೇನೆ ಅವ್ರು ಎಷ್ಟು ಕೇಳ್ತಾರೆ ಅಷ್ಟನ್ನು ಹಾಕ್ಕೊಡ್ತಾ ಇದ್ದೀವಿ.
ಸೊ ಫ್ರೆಂಡ್ಸ್, ನಾನು ಈ ದಿನ ಯಾವ ದೇವ್ರಿಗೆ ಬಂದ್ವಿ, ಏನಕ್ಕೆ ನಾವು ಹರಕೆ ಮಾಡ್ಕೊಂಡಿದ್ವಿ ಅನ್ನೋದನ್ನು ನನ್ನ ವೀಡಿಯೋದಲ್ಲಿ ಸುಮ್ಮನೆ ಒಂದು ಪರಿಚಯ ಮಾಡಿಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹಾಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.
Hello ನೆನ್ಸೋದು ಹದಿನೈದು ಕೆ ಜಿ ತಾವನೇ ನಾವು ನೆನೆಯಾಕತ್ತೀವಲ್ಲ ಚೌಟ್ರಲ್ಲಿ. ಹ್ಞೂ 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 ಹಾಕಿಸ್ಕೊತೀನಿ ತಿನ್ನಿಗೆ.
ಮತ್ತೆ ಹೋದ್ನೆ.
ಹೋದ್ನೆ.
ಜೀಪ್ ಹೋಯ್ತಲ್ಲ.
ರಜ್ಜು ಎಲ್ಲ ಹೊಂಟೋದ್ರೆ ರಜ್ಜು ಗಾಡಿ ಓಡ್ಸೂರ್ ಯಾರು ಇಲ್ಲೇ ಇರೋದು.
ಸಾಕು ಮಾಡ್ಲಾ ಬಿಡ್ಲಾ? ಓ.